ನಮಸ್ತೆ ಫ್ರೆಂಡ್ಸ್, ಇದು ಬೋರೆ ಮರ ಅಂತ, ಬಾರೆಹಣ್ಣು ತಿಂತೀವಲ್ಲ ಬೋರೆ ಹಣ್ಣು ಅಂತ. ಇದು ಚಿಕ್ಕ ಬೋರೆಹಣ್ಣ ಗಿಡ ಆದರೆ ಚೆನ್ನಾಗಿದು, ಔಷಧಿ ಗುಣ ಇದು. ಇದು ನೋಡಿ ದೊಡ್ಡದಾದ್ರೆ ದೊಡ್ಡದೂ ಇರುತ್ತೆ, ಇದು ನೆಲದಾಗೈತೆ, ಇನ್ನು ಚಿಕ್ಕದಲ್ಲ. ಇದ್ರ ಉಪಯೋಗ ಏನು ಅಂತ ಹೇಳ್ತಾ ಹೋಗ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ಲಾಗನ್ನು ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮಗೆ ತುಂಬಾ ಉಪಯೋಗ ಆಗುವಂತಹ ಒಂದು ಮಾಹಿತಿ ತಂದಿದ್ದೀನಿ. ತುಂಬಾ ತುಂಬಾ ಒಳ್ಳೆಯದಿದು. ವಿಡಿಯೋ ಎಂಡ್ ತನಕ ನೋಡಿ ಪ್ಲೀಸ್. ನಮಗೆ ನೀವೇನು ವಿಡಿಯೋ ನೋಡೋದಕ್ಕೆ ದುಡ್ಡು ಕೊಡೋದಿಲ್ಲ, ಎಂತೆಂಥ ವಿಡಿಯೋಗಳೆಲ್ಲ ನೋಡ್ತೀರಾ. ನಿಮಗೆ ನಿಮಗೂ ಅಲ್ಲ ಉಪಯೋಗ ಅಂತಲ್ಲ, ಬೇರೆಯವ್ರಿಗೂ ಈ ಮಾಹಿತಿ ತಿಳಿಸ್ಬೋದು, ನೀವೂ ತಿಳ್ಕೊಂಡು ಒಳ್ಳೆಯದಾಗುತ್ತೆ. ಪ್ಲೀಸ್ ಈ ವಿಡಿಯೋ ಎಂಡ್ ತನಕ ನೋಡ್ರಿ, ನಿಮಗೇ ಅರ್ಥ ಆಗುತ್ತೆ, ನಿಮಗೇ ಹೌದಾ ಅಂತ ಅಂತ ನೀವು ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಬೇಕಿದ್ದರೆ ನಾ ಏನೂ ಆಗಲಿಲ್ಲ ಅಂತಂದರೆ ನನ್ನ ನಮಗೆ ಫೋನ್ ಮಾಡಿ ಕೇಳಿರಿ, ಸುಳ್ಳು ಮಾಹಿತಿ ನೀಡಿದ್ರಂತ. ನಾ ಯಾವತ್ತಿಗೂ ಸುಳ್ಳು ಫೇಕು ವೀಡಿಯೋ ಮಾಡೋದೇ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಉಪಯೋಗ ಆಗುತ್ತೆ. ಎಷ್ಟೋ ಜನ ಇದರಿಂದ ಸಫರ್ ಪಡ್ತಿರ್ತಾರೆ ನೋಡಿ. ಇದು ಇವೆಲ್ಲ ಒಬ್ಬೊಬ್ಬರಿಗೆ ಗೊತ್ತಿರುತ್ತೆ, ಗೊತ್ತಿರಲ್ಲ. ಇದು ಏನಂತಂದರೆ ಬೋರೆ ಬೋರೆ ಹಣ್ಣಿಂದ ಬಾರೆಹಣ್ಣು ಬೋರೆ ಹಣ್ಣು ಅಂತಾರಲ್ಲ, ಚ ಸಣ್ಣ ಬಾರೆದು ಚಿಕ್ಕ ಬಾರೆ ಗಿಡ ಇರ್ತಾವಲ್ಲ, ಅದು ದೊಡ್ಡದು ಯಾವುದಾದ್ರೂ ತೊಗೊಳ್ರಿ. ಒಟ್ಟಿಗೆ ಸಣ್ಣ ಬಾರೆದೇ ಚೆನ್ನಾಗದು. ಸಣ್ಣ ಬಾರೆಹಣ್ಣು ಸಣ್ಣವು ಇರ್ತಾವಲ್ಲ, ಎಲಚಿ ಎಲಚಿ ಮರ ಅಂತ ಹೇಳ್ತಾರೆ. ಈ ಒಂದು ಕಡೆ ಎಲಚಿ ಮರನೂ ಅಂತ ಹೇಳ್ತಾರೆ. ಈ ರೀತಿ ಒಂದು ಇಡೀ ಸೊಪ್ಪನ್ನ ತಗೊಂಡ್ಬಿಡ್ರಿ. ತಗೊಂಡು ಇದು ಕಾಯಿ ಹಾಲಲ್ಲಿ, ಇದು ನನ್ನ ಹತ್ರ ಕಾಯಿ ಇಲ್ಲ ಸ್ವಲ್ಪ ಐತೆ, ಅದರಲ್ಲೇ ಹಾಕ್ತೀನಿ. ಕಾಯಿ ಹಾಲಲ್ಲಿ ಇದನ್ನು ಮಿಕ್ಸ್ ಇದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಕಾಯಿ ಹಾಲು ಇಲ್ಲ ಅಂತಂದರೆ ನಾವು ಮಜ್ಜಿಗೆನ ಹಾಕ್ಬೇಕು, ಲೋಳೆ ಸರನ ಅಲ್ವೇರ ಅಲ್ವೇರನೂ ಹಾಕ್ಬೋದು. ಕಾಯಿ ಕಾಯಲ್ಲೇ ಹೇಳಿದ್ದಾರೆ ಅವರು. ಹಿಂದಿನ ಕಾಲದ ನಮ್ಮ ಋಷಿ ಮುನಿಗಳು ಕಂಡುಹಿಡ್ದಂಥ ಔಷಧಿದು, ಸುಳ್ಳಲ್ಲ, ಯಾವುದೇ ಫೇಕ್ ವಿಡಿಯೋ ಮಾಡ್ತಿಲ್ಲ. ಪ್ಲೀಸ್ ದಯವಿಟ್ಟು ಇದನ್ನು ಮಾಡಿ ನೋಡಿ, ಚಾಲೆಂಜ್ ಮಾಡ್ತೀನಿ ಬೇಕಿದ್ದರೆ. ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನಾಗಲ್ಲ. ಇದನ್ನು ತಿಂತಾರೆ, ಬಾ ಬಾರೆ ಎಲೆನೂ ಇದು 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 ಶುಗರ್ ಇದ್ದರೂ ಇದನ್ನು ತಿಂತಾರೆ, ಎರಡೆರಡು ಎಲೆ ಕಿತ್ಕೊಂಡು. ಇದು ಯಾತಕ್ಕೆ ಔಷಧಿ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ತಲೆಯಲ್ಲಿ ಗಂಟಾಗಿ ಕೀವಾಗಿ ಗುಳ್ಳೆ ಆಗಿ ಸೋರ್ತಿರುತ್ತೆ, ಎಷ್ಟೇ ಇದಾಗಿರಲಿ ಗಜಿಗಿಜಿ ಅಂತಿರ್ತತಲ್ಲ ತಲೆಯಲ್ಲಿ, ಅಂಥವ್ರಿಗೆ ಇದನ್ನು ಒಂದೊಂದು ಇಡೀ ಕಿತ್ಕೊಂಬಂದು, ಈ ರೀತಿ ಸೊಪ್ಪು ಒಂದೊಂದು ಇಡೀ ಕಿತ್ಕೊಂಬಂದು ಕಾಯಿ ತೆಂಗಿನ ತೆಂಗಿನ ಹಾಲಿನಲ್ಲಿ, ತೆಂಗಿನ ಕಾಯಿ ಇರುತ್ತಲ್ಲ, ಅದರಲ್ಲಿ ಅದರಲ್ಲಿ ಗ್ರೈಂಡ್ ಮಾಡಿಬಿಟ್ಟು ತಲೆಗೆ ಹಚ್ಚಿ ಒಂದು ಒನ್ ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡಿದರೆ ಅದು ಮೂರು ದಿನ ಒಂದು ವಾರ ಹಂಗೆ ಮಾಡಿದರೆ ಯಾವುದೇ ಕಲೆಗಳು ಸಮೇತ ಇರೋದಿಲ್ಲ, ಹಂಗೆ ಹೋಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದನ್ನು ಮಾಡಿ ನೋಡಿ ಬೇಕಿದ್ದರೆ. ನಾ ಯಾವುದನ್ನು ಫೇಕ್ ವೀಡಿಯೋ ಅಂತೂ ಮಾಡೋದೇ ಇಲ್ಲ. ಬೇಕಿದ್ದರೆ ನಿಮಗೆ ಉಪಯೋಗ ಆದಮೇಲೆ ನೀವು ತಿಳಿಸಿ, ಬೇಕಿದ್ದರೆ ಇದನ್ನು ಮಾಡಿ. ಇನ್ನು ಅಕ್ಕಪಕ್ಕನ ಇರ್ತಾರೆ, ಎಲ್ಲಾದ್ರೂ ಇಂಥ ಪೇಷಂಟ್ಗಳು ನೋಡೇ ನೋಡಿತೀರ ನೀವು. ಈ ಥರ ಈ ಥರ ಇದ್ದು ಬಳಲ್ತಿರೋರನ್ನ ನೋಡೇ ನೋಡಿರ್ತೀರ. ಅವ್ರಿಗೆ ಉಪಯೋಗ ಆಗೋಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಇದಷ್ಟು ಹಾಕ್ತೀನಿ. ಓಕೆ, ನಾನು ಇದ್ರ ಜೊತೆಗೆ ನಾನು ಸುಮ್ಮನೆ ಹಾಕ್ಕೊಂಡಿರೋದು ಇದು ನೀಲಿ ಉತ್ತರಾಣಿ ಸೊಪ್ಪು, ಇದು ಒಳ್ಳೇದಂತ ಹೇಳಿದ್ದಾರೆ. ಇದನ್ನ ಇದನ್ನು ಹಾಕ್ಕೊಂಡಿದ್ರೆ ನಡೀತತೆ ನೀಲಿ ಉತ್ತರಾಣಿದು. ಇದು ನಾನು ಹೇಳಿದ್ದೀನಲ್ಲ, ಕಾಯಿ ತೆಂಗಿನಕಾಯಿ ಹಾಲಿನಲ್ಲಿ ಇದು ಎಲಚಿ ಎಲಚಿ ಬೋರೆ ಮರದ ಎಲೆಗಳನ್ನು ಒಂದು ಇಡೀ ವಸ್ತು ಕಿತ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿಗೆ ನೀವು ಇದನ್ನೂ ಸೇರಿಸ್ಬೋದು, ಅಲ್ವೇರಾನೂ ಸೇರಿಸ್ಬೋದು. ಮಿಕ್ಸಿ ಮಾಡಿ ನುಣ್ಣಗೆ ಪೇಸ್ಟ್ ಮಾಡಿ ತಲೆಗಚ್ಚಿ ಗಂಟು ಏನಾದ್ರೂ ತಲೆಯಲ್ಲಿ ಕೀವು ಗಂಟಿನಿಂದ ಗುಳ್ಳೆಯಿಂದ ಸೋರಿ ಎಲ್ಲ ಗಜಿಬಿಜಿ ಅಂತ ಇರುತ್ತೆ ಅಂಥವ್ರನ್ನ ನೋಡಿರ್ತೀರ. ಪ್ಲೀಸ್ ಈ ಥರ ಮಾಡಿ ನೀವು ಮಾಡಿ, ನಿಮಗೇನಾದರೂ ಇದ್ದರೆ ಮಾಡಿ ನೀವೂ ತಲೆಗೆ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇಲ್ದಿದ್ರೂ ಚೆನ್ನಾಗಿರ್ತತೆ. ತಲೆಗೆ ಏನಾದ್ರೂ ನಮಗೆ ಸೋಂಕು ಏನಾದರೂ ಇದ್ರೂ ಹೋಗುತ್ತೆ. ಏರ್ ಫಾಲ್ ಅದರಿಂದನೇ ಆಗ್ತಿತ್ತು. ಒಬ್ಬೊಬ್ರಿಗೆ ಕಡಿತಾ ಇದ್ದರೆ ತಲೆ ಕಡಿತಾ ಇರುತ್ತೆ, ಏನು ಏನಿದ್ದ ಕಡಿತಲ್ಲ ನಿಮಗೆ ಡ್ಯಾಂಡ್ರಫು ಮತ್ತು ಏನಾದ್ರೂ ಒಂದೊಂದು ಗಂಧೆ ಗಂಧೆ ಒಬ್ಬೊಬ್ಬರಿಗೆ ಎದ್ದಾಳ್ತಾ ಇರ್ತವೆ, ಸುಮ್ಮನೆ ಸುಮ್ಮನೆ ತಲೆ ಕಡಿತಿರುತ್ತೆ, ಅವ್ರಿಗೂ ಒಳ್ಳೆಯದು. ಇದನ್ನು ಮಾಡಿ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ಮಾಡ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಮಾಡಿ ತಲೆಗೆ ಅಪ್ಲೈ ಮಾಡ್ತಾ ಬನ್ನಿ. ಬನ್ನಿ ಅಂದರೆ ಅಂದರೆ ಮೂರು ಮೂರು ಟೈಮ್ ಹಚ್ಚಿದರೆ ಸಾಕಿದು. ವಾರದಲ್ಲಿ ಮೂರು ಟೈಮ್ ನೀವು ತಲೆ ಸ್ನಾನ ಮಾಡೋವಾಗೆಲ್ಲ ಈ ಥರ ಮಾಡಿಕೊಳ್ಳಿ, ತುಂಬಾ ಪ್ರಯೋಜನಕಾರಿ ಇದು. ಡೈಲಿ ಮೂರು ದಿನ ಕಂಟಿನ್ಯೂ ಹಚ್ಚಿದ್ರೂ ಒಳ್ಳೆಯದಿದು. ಕೀವು ತಲೆಯಲ್ಲಿ ಅದೇ ಗುಳ್ಳೆ ಎಲ್ಲ ಆಗಿರೋ ಸೋರ್ತಿತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀನಿ. ಇದ್ರ ಉಪಯೋಗ ಪಡ್ಕೊಳ್ಳಿ ನೀವೂ. ಇದ್ರಿಗೆ ಯಾರನ್ನ ಇದ್ದರೆ ಅವ್ರಿಗೂ ಹೇಳಿ. ಹಾಗೆಯೇ ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Bye friends, thank you, thank you so much.